ತುಂಬ ಹೃದಯದಿಂದ ಸ್ವಾಗತಿಸ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ.
ಮೂಲಕ ನಮ್ಮೆಲ್ಲರ ಅರಭಾವಿ ಕ್ಷೇತ್ರದ ಜನಪ್ರಿಯ ನಾಯಕರಾದ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರನ್ನ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ವೇದಿಕೆಗೆ.
ಮೆಳವಂಕಿ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿದಂತ ಮಾಜಿ ಮುಖ್ಯಮಂತ್ರಿಗಳು, ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರೇ, ಸನ್ಮಾನ್ಯ ಮಹಾಂತೇಶ್ ಕವಟಗಿಮಠ ಅವರೇ, ಸರ್ವೋತ್ತಮ್ ಅವರೇ, ಸುಭಾಷ್ ಪಾಟೀಲ್ ಅವರೇ, ಮಹಾದೇವ್ ಶೆಕ್ಕಿ ಅವರೇ ಹಾಗೂ ಮೆಳ ಮೆಳವಂಕಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ ಬಂದಂತ ಎಲ್ಲಾ ಗ್ರಾಮದ ಎಲ್ಲ ಹಿರಿಯರೇ, ಕಾರ್ಯಕರ್ತರೇ, ತಾಯಂದಿರೇ, ತಮ್ಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಯಾಕಂದ್ರ ಇಲ್ಲಿ ಸಭೆ ಮಾಡಿದ್ ಯಾಕಂದ್ರ ಪ್ರಾರಂಭ ಮಾಡಿದ್ ಅನ್ನೋದಕ್ಕ ನಮ್ ಲೀಡರ್ಗಳಿಗೆಲ್ಲ ಗೊತ್ತೈತೆ. ಯಾಕಂದ್ರ ಸೊ ಒಂದ್ ಮೂರ್ ಜಾಗ ಅದಾವ ಒಟ್ಟ ಮೂರ್ ಜಾಗದಾಗ ಇದೊಂದ್ ಎರಡ್ ಜಾಗ ಯಾವ ಹೇಳೋದಿಲ್ಲವ. ಅದಕ್ಕ ಇಲ್ಲಿದ ಪ್ರಾರಂಭ ಮಾಡ್ರ ಗುರುಗಳಿಗೂ ಗೊತ್ತೈತಿ ಕರೆ ನನ್ ಮಾತು ಕೇಳಿದಿಲ್ಲ ಅವ್ರ ಎಮ್ ಎಲ್ ಸೆಲೆಕ್ಷನ್ದಾಗ ಇಲ್ಲೇ ಮಾಡಿದ್ದು ನಾವ. ಅದಕ್ಕ ಹೆಂಗಂದ್ರ ಒಂದೊಂದ್ ಕಡೆ ದೇವ್ರ ಹೆಂಗ್ ಮಾಡ್ತಾನಂದ್ರ, ಈಗ ನಾವು ತಿರುಪತಿಗೆ ಹೋಗ್ತೇವ, ಎಲ್ಲಮ್ಮ ಗುಡಿಗೆ ಹೋಗ್ತೇವ, ಯಾಕೆ ಹೋಗ್ತೇವ ಅಂದ್ರ ಅಲ್ಲಿ ದೇವ್ರ ನಿಂತ್ ಹೋಗಿರ್ತಾನ, ಆ ಜಗದ ಮಹಿಮಾ ಬಾಳ ಇರ್ತೈತೆ. ಅಲ್ಲಿ ಹೋಗಿ ನಾವು ಬರೀ ಕೈ ಮುಗಿದ್ ಬಂದ್ರೆ ಸಾಕ, ನಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾವ. ಅಂದ್ರ ದೇವ್ರ ಶಕ್ತಿ ಆ ಜಾಗ ಜಾಗ ಮ್ಯಾಗ ಇರ್ತೈತೆ. ಅದಕ್ಕೇನೋ ದೇವ್ರ ಅನುಗ್ರಹ ಆಶೀರ್ವಾದ. ಮೊದಲು ಇಲ್ಲಿ ಸಭೆ ಮಾಡಿದಂತರ ಮನ್ಸಾರೆ ನಾವು ಬೇಡ್ಕೊಂಡ್ ಮಾಡಿದ್ವಿ ಅಂದ್ರೆ ಯಶ ನಕ್ಕಿ ಆಗ್ತೈತಿ ನಮಗ. ಇಲ್ಲಿ ಮಾಡ್ಕೊಂಡ್ ಮನ್ಸಾರೆ ನಮ್ಮ ಮನ್ಸಾರೆ ಬೇಡ್ಕೊಂಡ್ ಮನುಷ್ಯನಾಗ ಒತ್ತೊಂದ್ ಇತ್ತೊಂದ್ ಹಿಡ್ಕೊಂಡ್ ಆಗೋದಿಲ್ಲ. ಮನುಷ್ಯನಾಗ ಹಿಂಗ ಆಗ್ಬೇಕಂತ ಅನ್ಕೊಂಡ್ರೆ ನಕ್ಕಿ ಯಶ ಆಗ್ತೈತೆ. ಅದಕ್ಕೆ ಸಭೆ ಇಲ್ಲಿದಂದ್ರೆ ಪಾಂಡುರಂಗ ಆಶೀರ್ವಾದದಿಂದ, ಹನುಮಂತ ದೇವ್ರ ಆಶೀರ್ವಾದದಿಂದ ಇಲ್ಲಿ ಸಭೆ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಜಗದೀಶ್ ಶೆಟ್ಟರ್ ಅವ್ರನ್ನ ಇಲ್ಲಿ ಕರ್ಕೊಂಡ್ ಆಮೇಲೆ ಮುಂದಿನ ಎಲ್ಲಾ ಕಡೆ ಹೋಗೋಣ ಅಂತ ಹೇಳಿ. ಅದಕ್ಕೆ ಈಗ ಎಲ್ಲಾರು ತಾವು ನೋಡಾತೀರಿ, ಈಗ ಕಾಂಗ್ರೆಸ್ ಅವರು ಮತ್ತೊಂದು ಎಲ್ಲಾ ಪಾರ್ಟಿ ಅವ್ರು ಬಂದು ಪ್ರಚಾರ ಮಾಡಿ ಏನೇನ್ ಹೇಳ್ತಾರ. ಆದ್ರ ಬಿಟ್ರು ಇನ್ನು ಯಾವ್ದು ಮುಗಿಸಿ ಮತ್ ನೀರ್ ಅದನ್ನು ತಂದು ನಿಮ್ಗೆ ಎಲ್ಲರಿಗೂ ಬಿಡ್ತೈತೆ. ಹತ್ತು ದೂರ ನೀರ್ ಬಿಡಿಸ್ಕೊಂಡು ಎಲ್ಲರಿಗೂ ನೀರು ಮುಟ್ಟೋಂಗ್ ಕರೆಕ್ಟ್ ಆಗಿ ಮಾಡ್ತೈತಿ. ತಾವೆಲ್ಲರೂ ಸನ್ಮಾನ್ಯ ಗೌರವಾನ್ವಿತ ಜಗದೀಶ್ ಶೆಟ್ಟರ್ ಅವ್ರಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳುತ್ತಾ, ಇಂಥ ಕೆಟ್ಟ ಬಿಸಿಲಿದ್ರು ಇಷ್ಟು ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು. ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ತಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ಮುಂದೆ ನಮ್ಮ ಕೌಜಲಗಿ ಕಾರ್ಯಕ್ರಮ ಐತಿ, ತಾವೆಲ್ಲ ಅನುಮತಿ ಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಅನಂತ ಅನಂತ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.